ಆನೇಕಲ್ ತಾಲೂಕಿನ ಅತ್ತಿಬೆಲೆಯ ಸರ್ಜಾಪುರ ರಸ್ತೆಯಲ್ಲಿರುವ ಎಆರ್ ಮೊಬೈಲ್ಸ್ ಮಳಿಗೆ ಬಳಿಯ ಸಮೀಪದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ದಸರಾ ಮತ್ತು ದೀಪಾವಳಿ ಹಬ್ಬದ ಅಂಗವಾಗಿ ಎಆರ್ ಮೊಬೈಲ್ಸ್ ವತಿಯಿಂದ ಗ್ರಾಹಕರಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಮೊದಲನೇ ಬಹುಮಾನವನ್ನು ಇವಿ ದ್ವಿಚಕ್ರ ವಾಹನ, ಎರಡನೇ ಬಹುಮಾನ ಸೌಂಡ್ ಬಾಕ್ಸ್, ಮೂರನೇ ಬಹುಮಾನ ಮೂವತ್ತೆರಡು ಇಂಚಸ್ ಟಿವಿ ಸೇರಿದಂತೆ ಹಲವಾರು ಬಹುಮಾನಗಳನ್ನು ಗ್ರಾಹಕರಿಗೆ ಉಚಿತವಾಗಿ ವಿತರಣೆ ಮಾಡಲಾಯಿತು. ಇನ್ನು ಈ ವೇಳೆ ಎಆರ್ ಮೊಬೈಲ್ಸ್ನ ಮಳಿಗೆಯ ಮುಖ್ಯಸ್ಥರಾದ ಅಂಬರೀಶ್ ರವರು ಮಾತನಾಡಿ, ಸಾರ್ವಜನಿಕರಿಗೆ ಮೊಬೈಲ್ಗೆ ಸಂಬಂಧಿಸಿದ ಎಲ್ಲ ರೀತಿಯಾದ ಸೇವೆಯನ್ನು ಗುಣಮಟ್ಟದಿಂದ ನೀಡಬೇಕು ಎಂಬುವ ಉದ್ದೇಶದಿಂದ ಈಗಾಗಲೇ ಅತ್ತಿಬೆಲೆ, ಹೊಸೂರು, ಚಂದಾಪುರ ಸೇರಿದಂತೆ ಸುಮಾರು ಏಳು ಕಡೆ ಎಆರ್ ಮೊಬೈಲ್ಸ್ ಘಟಕಗಳನ್ನು ಪ್ರಾರಂಭಿಸಿ ಸಾರ್ವಜನಿಕರಿಗೆ ಈಗಾಗಲೇ ಉತ್ತಮವಾದ ಸೇವೆಯನ್ನು ನೀಡುತ್ತಾ ಬರಲಾಗುತ್ತಿದೆ ಎಂದರು. ನಮಗೆ ಲಾಭಕ್ಕಿಂತ ಜನರಿಗೆ ಸೇವೆಯನ್ನು ನೀಡುವುದೇ ನಮ್ಮ ಮುಖ್ಯ ಉದ್ದೇಶವಾಗಿದೆ ಎಂದರು. ಪ್ರತಿ ವರ್ಷವೂ ಕೂಡ ದಸರಾ ಮತ್ತು ದೀಪಾವಳಿ ಹಬ್ಬದ ಅಂಗವಾಗಿ ಗ್ರಾಹಕರಿಗೆ ಲಾಟರಿ ಮೂಲಕ ಆಯ್ಕೆ ಮಾಡಿ ಬಹುಮಾನಗಳನ್ನು ನೀಡಲಾಗುತ್ತಿದೆ. ಅದರಂತೆ ಈ ವರ್ಷವೂ ಕೂಡ ಗ್ರಾಹಕರಿಗೆ ಇವಿ ದ್ವಿಚಕ್ರ ವಾಹನ, ಸೌಂಡ್ ಬಾಕ್ಸ್, ಮೂವತ್ತೆರಡು ಇಂಚಸ್ ಟಿವಿ ಸೇರಿದಂತೆ ಹಲವಾರು ಬಹುಮಾನಗಳನ್ನು ಉಚಿತವಾಗಿ ನೀಡಲಾಗಿದೆ. ನಮ್ಮ ಎಆರ್ ಮೊಬೈಲ್ಸ್ ಮಳಿಗೆಯಲ್ಲಿ ಎಲ್ಲ ರೀತಿಯ ಕಂಪನಿಗಳ ಮೊಬೈಲ್ಗಳು ಸೇರಿದಂತೆ ಇನ್ನಿತರ ವಸ್ತುಗಳು ಕಡಿಮೆ ದರದಲ್ಲಿ ಜೊತೆಗೆ ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಗ್ರಾಹಕರಿಗೆ ಒಮ್ಮೆ ನಮ್ಮ ಮಳಿಗೆಗೆ ಭೇಟಿ ನೀಡಿ ನಮ್ಮನ್ನು ಪ್ರೋತ್ಸಾಹಿಸಿ ಎಂದು ಸಾರ್ವಜನಿಕವಾಗಿ ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಅತಿಥಿಗಳು ಮತ್ತು ಸ್ಥಳೀಯ ಮುಖಂಡರು, ಸಾರ್ವಜನಿಕರು ಭಾಗವಹಿಸಿದರು.
ಏನು ಯಶಸ್ವಿಯಾಗಿ ಇವತ್ತು ಹಮ್ಮಿಕೊಂಡಿರ್ತಕ್ಕಂತಹ ಅಂಬರೀಷ್ ರವರು ಈ ಎ ಆರ್ ಮೊಬೈಲ್ನ ಸಂಸ್ಥಾಪಕರು. ಮತ್ತು ಎರಡು ಸಾವಿರದ ಐದರಲ್ಲಿ ಒಂದು ಚಿಕ್ಕ ಅಂಗಡಿಯನ್ನು, ಅಂದರೆ ಮಳಿಗೆಯನ್ನು ಪ್ರಾರಂಭ ಮಾಡಿ ಇವತ್ತು ಸುಮಾರು ಎಂಟರಿಂದ ಹತ್ತು ದೊಡ್ಡ ಮಳಿಗೆಯನ್ನ ನಡೆಸಿ ಸುಮಾರು ನಲವತ್ತರಿಂದ ಐವತ್ತು ಜ ಕುಟುಂಬಗಳಿಗೆ ಇವತ್ತು ಕೆಲಸವನ್ನು ಕೊಟ್ಟು ಅವರು ಅತಿ ಹೆಚ್ಚಾಗಿ ಇವತ್ತು ಗ್ರಾಹಕರಲ್ಲಿ ಒಳ್ಳೆಯ ಹೆಸರನ್ನು ಪಡ್ಕೊಂಡು ಈ ಸಂಸ್ಥೆಯನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅತ್ತಿಬೆಲೆ ಪರವಾಗಿ, ನಮ್ಮ ವೇದಿಕೆ ಪರವಾಗಿ, ನಿಮ್ಮ ಗ್ರಾಹಕರ ಪರವಾಗಿ ಇನ್ನೂ ಅತಿ ಹೆಚ್ಚಾಗಿ ಅವರು ಈ ಸಂಸ್ಥೆನ ಆ ದೇವರ ಆಶೀರ್ವಾದದಿಂದ, ನಿಮ್ಮ ಆಶೀರ್ವಾದದಿಂದ ಇನ್ನೂ ಹೆಚ್ಚಾಗಿ ಬೆಳೆಸಿ ಇನ್ನ ಗ್ರಾಹಕರಿಗೆ ಒಳ್ಳೆ ಸೇವೆ ಮಾಡಲಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಈಗಾಗಲೇ ಅವರ ಒಂದು ಅದ್ಭುತ ಕಾರ್ಯಕ್ರಮ ಏನು ಹಬ್ಬದ ವಿಶೇಷ ಸಂದರ್ಭದಲ್ಲಿ ತಮ್ಮ ಏನು ಗ್ರಾಹಕರಿಗೆ ಮೊಬೈಲ್ ಅನ್ನ ತಗೊಳ್ಳೋ ಮುಖಾಂತರ ಅವರಿಗೆ ಒಂದು ಪ್ರೈಸಸ್ನ ಅವರು ಘೋಷಣೆ ಮಾಡಿದ್ರು. ತಮ್ಗೆಲ್ರಿಗೂ ಕೂಡ ಆ ಒಂದು ಘೋಷಣೆ ಪತ್ರ ಅಂದ್ರೆ ಆ ಟೋಕನ್ ಕೊಟ್ಟಿರ್ತಾರೆ. ಇದೇ ವೇದಿಕೆಯಲ್ಲಿ ನಿಮ್ಮ ಕಣ್ಣು ಮುಂದೆ ಆ ಏನು ಲಾಟ್ರಿನ ನಿಮ್ಮ ಕಣ್ಣು ಮುಂದೆನೆ ಹಾಕ್ತಾರೆ. ಯಾರು ಇವತ್ತು ಅದೃಷ್ಟಶಾಲಿಗಳು ಅಂತ ತಮ್ಮ ಮುಂದೆನೆ ಇವತ್ತು ಘೋಷಣೆ ಆಗುತ್ತೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ನಿಮ್ಮ ಸಹಕಾರದಿಂದ, ಇನ್ನೂ ನಿಮ್ಮ ಆಶೀರ್ವಾದದಿಂದ ಅಂಬರೀಶ್ ಅವರು ಇನ್ನೂ ಹೆಚ್ಚಿಗೆ ಅವರು ಒಳ್ಳೆ ಬಿಸ್ನೆಸ್ ಮಾಡಲಿ, ನಿಮ್ಮ ಆಶೀರ್ವಾದ ಸದಾ ಇರಲಿ, ದೇವರ ಆಶೀರ್ವಾದ ಸದಾ ಇರಲಿ. ಇನ್ನೂ ಹೆಚ್ಚಿಗೆ ಮಳಿಗೆಗಳನ್ನ ಅವರು ಸ್ಥಾಪನೆ ಮಾಡಿ ಇನ್ನೂ ಹೆಚ್ಚಾಗಿ ಕುಟುಂಬಗಳಿಗೆ ಅವರು ಕೆಲಸ ಕೊಡ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ.
ಮೊಬೈಲ್ನ ಮಳಿಗೆಗಳ ಒಂದು ಬಹುಮಾನ ಘೋಷಣೆ ಕಾರ್ಯಕ್ರಮ. ಅವರು ಏನ್ ಮಾಡೋಣ ಅಂಬರೀಶ್ ಅವರು ಮೊದಲು ಅತ್ತಿಬೆಲೆಗೆ ಬಂದು ಪ್ರಾರಂಭ ಮಾಡುವಾಗ ಭಾರಿ ಚಿಕ್ಕದಾಗಿದ್ದಂತ ಒಂದು ಮಳಿಗೆಯನ್ನ ಪ್ರಾರಂಭ ಮಾಡಿದ್ರು. ಅವರ ಸೇವೆ ಬಹಳ ಅದ್ಭುತವಾಗಿರೋದ್ರಿಂದ ಮತ್ತೆ ಯಾವುದೇ ಒಂದು ಕೆಲಸ ಮಾಡಲಿ, ಆ ಕೆಲಸಕ್ಕೆ ಅನುಗುಣವಾಗಿ ಅವರು ಆ ಕೆಲಸ ತೊಡಸ್ಕೊಂಡಾಗ ಇನ್ನೊಂದು ಮಳಿಗೆಯನ್ನು ಪ್ರಾರಂಭ ಮಾಡ್ಬೋದು, ಮತ್ತೊಂದು ಮಳಿಗೆ ಪ್ರಾರಂಭ ಮಾಡ್ಬೋದು. ಮತ್ತೆ ಆ ಗ್ರಾಹಕರು ಬರೋ ಯಾರು ಗ್ರಾಹಕರು ಬರ್ತಾರೆ ಮೊಬೈಲ್ ಶಾಪ್ಗೆ, ಅವರಿಗೆ ಕೊಡ್ತಕ್ಕಂಥ ರೆಸ್ಪಾನ್ಸ್ ಇದೆಯಲ್ಲ, ಅವರ ಏನು ಮೊಬೈಲ್ ತಗೊಳೋದಾಗ್ಲಿ, ಇಲ್ಲ ರಿಪೇರಿ ಆಗ್ಲಿ, ಇಲ್ಲ ಸರ್ವಿಸ್ ಈಗ ಜನಗಳಿಗೆ ಕೊಡ್ತಾರಲ್ಲ, ಅದು ಭಾರಿ ಮುಖ್ಯ.
ಆ ಕೊಟ್ಟಾಗ್ಲೇನೆ ಏ ಪರವಾಗಿಲ್ಲಪ್ಪ, ಈ ಎ ಆರ್ ಮೊಬೈಲ್ ಮಳಿಗೆ ಬಹಳ ಅತ್ಯುತ್ತಮವಾಗಿ ಕೆಲಸ ಮಾಡಿಸ್ಕೊಂಡು ಬರ್ತಾ ಇದೆ, ನಾವು ಅಲ್ಲಿ ತಗೊಂಡ್ಬೋದು ಅಂತ ಗ್ರಾಹಕರಿಗೆ ಆಕರ್ಷಣೆ ಆಗುತ್ತೆ. ಈ ಆಕರ್ಷಣೆಯನ್ನ ಭಾರಿ ಮೆಚ್ಚುಗೆ ಪಡ್ಕೊಳ್ತಕ್ಕಂಥ ಅಂಬರೀಶ್ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಅವರು ಇನ್ನೂ ಅತಿ ಹೆಚ್ಚು ಮಳಿಗೆಗಳನ್ನು ಸ್ಥಾಪನೆ ಮಾಡಲಿ, ಜನರಿಗೆ ಸೇವೆ ಮಾಡಲಿ ಮತ್ತು ಅನೇಕರಿಗೆ ಉದ್ಯೋಗವನ್ನ ಸೃಷ್ಟಿ ಮಾಡಿ ಇವರ ಮಳಿಗೆ ಮುಖಾಂತರ ಅನೇಕ ಯುವಕರು ವಿದ್ಯಾವಂತರಿದ್ದಾರೆ. ಈಗ ಹೆಚ್ಚು ವಿದ್ಯಾವಂತರಿಗೆ ಕೆಲಸ ಸಿಗ್ತಾ ಇಲ್ಲ, ಅಂತ ವಿದ್ಯಾವಂತರಿಗೆ ಕೆಲಸಗಳು ಕೊಟ್ಟು ಅವರು ಒಬ್ಬ ಮಾಲೀಕತ್ವ ಇನ್ನೂ ಬೆಳೆಸಿ ಅಂತ ಆ ದೇವ್ರ.
ಇಪ್ಪತ್ತು ವರ್ಷ ಕಳೆದು ಒಂದು ಅಂಗಡಿಯನ್ನು ಸ್ಥಾಪನೆ ಮಾಡಿ ಮೊಬೈಲ್ ಶಾಪು ನಡೆಸೋದನ್ನೋದು ಅಷ್ಟೊಂದು ಸುಲಭವಾದ ಕಾರ್ಯಕ್ರಮ ಅಲ್ಲ. ಎಷ್ಟೋ ಸಮಸ್ಯೆಗಳಿರ್ತದೆ. ನಾನು ಮೊಬೈಲ್ ಶಾಪ್ ಓಪನ್ ಮಾಡಿದ್ದೇನೆ. ನಮ್ಮ ಅಂಬರೀಷು ನನ್ನ ತಮ್ಮ ಹೇಳುವಾಗ ಒಂದು ಕಷ್ಟವಾದ ಕೆಲಸ ಇದ್ರೇನು ಮಾಡ್ತಾ ಇದೀಯಾ, ಯಶಸ್ವಿ ಮಾಡು ಅಂತ ಹೇಳಿದ್ದೀನಿ. ಇವತ್ತು ಈ ಒಂದು ಅಂಗಡಿ ಸ್ಥಾಪನೆ ಮಾಡಿ ಇವತ್ತು ಒಂದು ಹತ್ತು ಅಂಗಡಿಗಳು ಗಳಿಸಿದ್ದಾರೆ ಅಂದ್ರೆ ಆ ಗ್ರಾಹಕರ ಗ್ರಾಹಕರು ಅವ್ರು ಕೊಟ್ಟಿರೋ ಉತ್ಸಾಹ, ಪ್ರೋತ್ಸಾಹ ಎಲ್ಲಾನು ಇರೋದ್ರಿಂದ ಇವತ್ತು ಇಷ್ಟು ಶಾಖೆಗಳನ್ನ ಓಪನ್ ಮಾಡಿ ಯಶಸ್ವಿ ಮಾಡಿ ಇವತ್ತು ಒಂದು ಐವತ್ತು ಯುವಕರಿಗೆ ಕೆಲಸ ಕೊಟ್ಟಿದ್ದಾರೆ. ಅವರು ತಂದೆ ನಮ್ಮ ಚಿಕ್ಕಪ್ಪನವರಾಗ್ಲಿ, ಅವ್ರ ತಾತನಾಗ್ಲಿ, ಅವರೆಲ್ಲ ಆ ಊರಲ್ಲಿರೋ, ಇಲ್ಲಿ ಪಕ್ಕದಲ್ಲಿರೋ ಗ್ರಾಮ, ಆ ಊರಲ್ಲಿರೋ ಎಷ್ಟೋ ಜನಕ್ಕೆ ಕೆಲಸ ಕೊಟ್ಟವರು, ಎಷ್ಟೋ ಜನಕ್ಕೆ ಊಟ ಮಾಡಿದವರು. ಆ ಕೆಲಸ ಇವನು ಮಾಡ್ತಾ ಇದ್ದಾನೆ. ನನ್ನ ತಮ್ಮ ಇನ್ನೂ ಬೆಳೀಲಿ, ಚೆನ್ನಾಗಿರ್ಲಿ ಅಂತ ಬೇಡ್ಕೊಂತ ಈ ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಇರ್ತಕ್ಕಂಥ ಎಲ್ಲ ವೇದಿಕೆಯ ಮೇಲಿರ್ತಕ್ಕಂಥ ಹಿರಿಯ ಗಣ್ಯರಿಗೆ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಕನ್ನಡದ ಅಭಿಮಾನಿಗಳೇ, ಕನ್ನಡಿಗರಿಗೆ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಇವತ್ತು ವಿಶೇಷವಾದಂತ ದಿನದಲ್ಲಿ ಎಲ್ಲ ಆ, ಮಳಿಗೆಗಳಲ್ಲಿ, ಎಲ್ಲ ವ್ಯವಹಾರದಲ್ಲಿ, ಎಲ್ಲ ಬಿಸ್ನೆಸ್ಗಳಲ್ಲಿ ಆ ಲಕ್ಕಿ ಡ್ರಾ ಇಟ್ಕೊಂಡಿರ್ತಾರೆ. ಅದ್ರಲ್ಲಿ ನಮ್ಮ ಅಂಬರೀಶ್ ಅವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ. ಯಾಕಂತ ಹೇಳಿದ್ರೆ, ಅಂಬರೀಶ್ ಅವರಿಗೆ ಕನ್ನಡದ ಬಗ್ಗೆ ಅಷ್ಟು ಅಭಿಮಾನ ಇರೋದ್ರಿಂದಲೇ ಈ ಒಂದು ಕಾರ್ಯಕ್ರಮನ ಕನ್ನಡ ರಾಜ್ಯೋತ್ಸವದ ದಿನ ಹಮ್ಮಿಕೊಂಡಿರೋದಕ್ಕೆ ಅವರಿಗೆ ಅತ್ತಿಬೆಲೆ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ನನಗೆ ಅಂಬರೀಶ್ ಅವರು ಕಳೆದ ಹದಿನೈದು ವರ್ಷದಿಂದ ಆತ್ಮೀಯ ಸಹೋದರ ನನಗೆ ಅಂಬರೀಶ್ ಅವರು. ನನಗೆ ಮೊದಲಿಂದನೂ ಕೂಡ ಇಲ್ಲಿ ಏರ್ ಮೊಬೈಲ್ ಅಂತ ಅತ್ತಿಬೆಲೆಗೆ ಬಹಳ ಆಧುನಿಕತೆಯನ್ನ ತಂದುಕೊಟ್ಟಂತವರು ಅಂಬರೀಶ್ ಅವರು. ಅಂಬರೀಶ್ ಅವರಿಗೆ ಇನ್ನೂ ಅವರ ವ್ಯವಹಾರ ಹೆಚ್ಚಾಗ್ಲಿ, ಅವರಿಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಭಗವಂತ ಆಯುರ್ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡ್ಲಿ. ಆಮೇಲೆ ಇಲ್ಲಿ ನಿಮ್ಮೆಲ್ಲ ಸೇರಿದಿರಲ್ಲ ಇವತ್ತು ಲಕ್ಕಿ ಎಲ್ಲರೂ ಯಾರು ಅದೃಷ್ಟವಂತರಿದ್ದಾರೆ, ಆಮೇಲೆ ಅದು ಎಲ್ರಿಗೂ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ಮತ್ತೆ ಇನ್ನು ಏರ್ ಮೊಬೈಲ್ ಏನಿದೆ ಅವರ ವ್ಯವಹಾರ ಇನ್ನೂ ವಿಸ್ತಾರವಾಗ್ಲಿ. ಅತ್ತಿಬೆಲೆ ಅಲ್ಲದೆ ಇಡೀ ತಾಲೂಕಿನಾದ್ಯಂತ ಮತ್ತೆ ಬೆಂಗಳೂರಿನಾದ್ಯಂತ ಎಲ್ಲರ ಕಡೆ ವಿಸ್ತಾರ ಆಗ್ಲಿ. ಅವ್ರಿಗೆ ಕನ್ನಡ ತಾಯಿ ಭುವನೇಶ್ವರಿ ಒಳ್ಳೇದ್ ಮಾಡ್ಲಿ ಅಂತ ಕೋರ್ಕೊಳ್ತಾ ಈ ವೇದಿಕೆಯಲ್ಲಿ ಕರೆಸಿ ಮಾತ್ರ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂಚಿಸಿದ ಕಾರ್ಯಕ್ರಮಗಳು ಬಹಳಷ್ಟು ಹೆಚ್ಚಾಗಿದೆ. ಇದು ನಾಲ್ಕು ಮೂರನೇ ಕಾರ್ಯಕ್ರಮ ನಾವು ಗಣೇಶ್ ಅವರು ಬಂದಿರೋದು. ಅಂಬರೀಶ್ ಅವರ ಒಂದು ಪ್ರೀತಿಯ ಒಂದು ಆಹ್ವಾನಕ್ಕೆ ನಾವು ಬರದೆ ತಪ್ಪಿಸ್ಕೊಳ್ಳೋದಕ್ಕಾಗ್ತಾರಲ್ಲ. ನಮ್ಮ ಸುದೀಪು, ನಮ್ಮ ಚಿನ್ನು, ನಮ್ಮ ಎಲ್ಲ ಸಂಜು ಅವರೆಲ್ಲ, ನನ್ನೆಲ್ಲ ಸೋದರರು ಕರೆದಿದ್ದೀರಾ. ತಮ್ಮೆಲ್ಲರಿಗೂ ಮೊದಲನೇ ಬಹುಮಾನ ಇದು ಸ್ಕೂಟಿ, ಎರಡನೇ ಬಹುಮಾನ ಸೌಂಡ್ ಬಾಕ್ಸ್, ಮೂರನೇದು ನನ್ನ ವಿಶ್ವಾಸ ತಾಯಿ ಭುವನೇಶ್ವರ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಆ ಫಸ್ಟ್ ಬಹುಮಾನ ಯಾರು ಹೆಣ್ಮಕ್ಳು ಹೋಗ್ಲಿ, ಹೆಣ್ಮಕ್ಳು ಅನುಕೂಲ ಆಗುತ್ತೆ.
ಇಲ್ಲಾಂದ್ರೆ ವಿಡಿಯೋ ಕೊಡಲ್ಲ ಅಂತ ಇವರು.
ನಮ್ಮ ಸ್ಥಾಪಕರು ಎ ಆರ್.
ಸರ್, ಇವತ್ತಿನ ಕಾರ್ಯಕ್ರಮ ದಸರಾ ದೀಪಾವಳಿಗೆ ಲಕ್ಕಿ ಡ್ರಾ ಆಫರ್ ಇಟ್ಟಿದ್ವಿ ನಮ್ಮ ಗ್ರಾಹಕರಿಗೆ, ನಮ್ಮ ಎ ಆರ್ ಮೊಬೈಲ್ಸ್ ಗ್ರಾಹಕರಿಗೆ. ಅದರ ಅನೌನ್ಸ್ಮೆಂಟ್ ಇವತ್ತು ಫಂಕ್ಷನ್ ಇಟ್ಕೊಂಡಿದ್ವಿ. ಇವತ್ತು first prize E V vehicle ಇಟ್ಟಿದ್ವಿ, second prize party speaker box ಇಟ್ಟಿದ್ವಿ, ಮೂರನೇ ಪ್ರೈಸ್ ಬಂದು L E D T V ಇಟ್ಟಿದ್ವಿ. ಅನೌನ್ಸ್ಮೆಂಟ್ ಮುಗಿದಿದೆ. ಎಲ್ಲ ನಮ್ಮ ಗ್ರಾಹಕರಿಗೆ ಒಂದು ಸ್ವೀಕಾರ ಮಾಡ್ಕೊಂಡಿದ್ದಾರೆ, ಅವರು ತುಂಬ ಖುಷಿ ಇದ್ದಾರೆ.
ಏನು ಸರ್ ಮುಖ್ಯ ಉದ್ದೇಶ ಏನು ಎ ಆರ್ ಮೊಬೈಲ್ಸ್ ಮುಖ್ಯ ಉದ್ದೇಶ?
ಸರ್, ನಮ್ಮ ಮುಖ್ಯ ಉದ್ದೇಶ ಎಲ್ಲ ಕಡೆ ಮೊಬೈಲ್ ಸೇಲ್ಸ್ ಸೇಲ್ಸ್ಗೋಸ್ಕರ ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ. ಆದರೆ ನಾವು ಏರ್ ಮೊಬೈಲ್ಸಲ್ಲಿ ಸೇಲ್ಸ್ ಆದಮೇಲೆ ಸರ್ವಿಸ್ ಬಂದು ಪ್ರಾಪರ್ ಆಗಿರಬೇಕು. ಜನಗಳ ಸೇವೆ, ಅದನ್ನು ಒಳ್ಳೆ ಗುಣಮಟ್ಟದಲ್ಲಿ ಸೇವೆ ಮತ್ತು ಗುಣಮಟ್ಟದ ಪ್ರಾಡಕ್ಟ್ ಕಸ್ಟಮರ್ಗೆ ಸಲ್ಲಿಸುವವರು ಒಂದು ನಿಟ್ಟಿನಲ್ಲಿ ನಾವು ಇದನ್ನು ಏರ್ ಮೊಬೈಲ್ಸ್.
ಇವತ್ತು ಸ್ವಲ್ಪ ಸ್ವಲ್ಪ ಸಾಕಷ್ಟು ಕಾಂಪಿಟೇಷನ್ ಸರ್ ಬೇರೆ ಬೇರೆ ಶೋರೂಮ್, ನಿಮಗೂ ಅವ್ರಿಗೆ ಏನು ಡಿಫ್ರೆನ್ಸ್ ಇರ್ತದೆ ಅಂತ?
ಸರ್, ಹಲವಾರು ಕಾಂಪಿಟೇಷನ್ ಇದೆ ಇವತ್ತು. ಆನ್ಲೈನ್ ಆಗಲಿ ಇಲ್ಲ ನಮ್ಮ ಲೋಕಲ್ ಶೋರೂಮ್ಸ್ದಾಗಲಿ, ಎಲ್ಲ ಶೋರೂಮ್ಸಲ್ಲಿ ಆನ್ಲೈನಲ್ಲಿ ಸೇಲ್ಸ್ ಮಾತ್ರನೇ ಇಂಪಾರ್ಟೆನ್ಸ್ ಇರ್ತದೆ. ಆದರೆ ನಮ್ಮ ಶೋರೂಮ್ನಲ್ಲಿ ಏನಂದರೆ, ನಮ್ಮ ಟೀಮ್ಗೆ ನಾವೇನು ಟ್ರೈನ್ ಮಾಡ್ತೀವಿ ಅಂದರೆ, ಕಸ್ಟಮರ್ಗೆ ಸೇಲ್ಸ್ ಆದಮೇಲೆ ಸೇಲ್ಸ್ ಮಾಡೋಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವೋ ಅದಕ್ಕೆ ಎರಡು ಪಟ್ಟಾಗಿ ನಾವು ಕಸ್ಟಮರ್ಗೆ ಸರ್ವಿಸ್ ಅಂತ ಬಂದಾಗ ಸರ್ವಿಸ್ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ನಮ್ಮ ಟೀಮ್ಗೂ ಟ್ರೈನ್ ಮಾಡ್ತೀವಿ. ನಮ್ಮ ಧ್ಯೇಯನೂ ಅದೇ ಆಗಿರುತ್ತೆ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.